ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ, ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಸೇರಿದಂತೆ ಕನ್ನಡದ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ನಡೆಸಿಕೊಡೋದೇ ಆಂಕರ್ ಅನುಶ್ರೀ ಅವರು. ಕನ್ನಡದಲ್ಲಿ ನಂಬರ್ ಒನ್ ಆಂಕರ್ ಆಗಿರುವ ಆಂಕರ್ ಅನುಶ್ರೀ ಅವರಿಗೆ ಕೋಟಿ ಕೋಟಿ ಅಭಿಮಾನಿಗಳು ಇದ್ದಾರೆ. ಹೀಗಿದ್ದಾಗಲೇ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತ ನಡೆದಿದೆ. ಆಂಕರ್ ಅನುಶ್ರೀರವರು ವೇದಿಕೆ ಮೇಲೆ ಮಾತನಾಡುತ್ತಿದ್ರೆ ಜನ ಕಳೆದು ಹೋಗ್ತಾರೆ. ಆಂಕರ್ ಅನುಶ್ರೀ ಅವರಿಗೆ ಮೂವತ್ತಾರು ವರ್ಷ ವಯಸ್ಸು ಕಳೆದರೂ ಯಾಕೆ ಮದುವೆಯಾಗಿಲ್ಲ ಅನ್ನೋ ಪ್ರಶ್ನೆಯನ್ನ ಅಭಿಮಾನಿಗಳು ಕೇಳ್ತಾನೆ ಇದ್ರು. ಯಾಕಂದ್ರೆ ಕನ್ನಡ ನಾಡಿನ ಜನರು ಆಂಕರ್ ಅನುಶ್ರೀ ಅವರ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ ಹಾಗೂ ಗೌರವ ಇಟ್ಕೊಂಡಿದ್ದಾರೆ. ಕನ್ನಡಿಗರು ಆಂಕರ್ ಅನುಶ್ರೀ ಅವರ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ ಮತ್ತು ಗೌರವ ಇಟ್ಕೊಂಡು ಕಾರಣಕ್ಕೆ ಪದೇ ಪದೇ ಆಂಕರ್ ಅನುಶ್ರೀ ಅವರು ಮದುವೆಗಾಗಿ ಕಾಯುತ್ತಿದ್ದಾರೆ ಜನ. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಜನವರಿ ಇಪ್ಪತ್ತೈದರಂದು ಜನಿಸಿದ ಆಂಕರ್ ಅನುಶ್ರೀರವರು ಕಡು ಬಡ ಕುಟುಂಬದಿಂದ ಬೆಳೆದು ಬಂದು ಈಗ ದೊಡ್ಡ ಸಾಧನೆ ಮಾಡಿ ಮನೆ ಮನೆಗಳಲ್ಲಿ ಮಾತಾಗಿದ್ದಾರೆ. ಹೀಗಿದ್ದಾಗಲೇ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತ ನಡೆದಿದೆ. ಅರ್ಧಕ್ಕೆ ಬಿಟ್ಟು ಹೋದ ಅಪ್ಪ, ಕಷ್ಟದಲ್ಲಿ ಇದ್ದ ಅಮ್ಮ ಮತ್ತು ತಮ್ಮ, ಹೀಗೆ ಸಂಸಾರದ ಜವಾಬ್ದಾರಿ ಹೊತ್ತ ಆಂಕರ್ ಅನುಶ್ರೀರವರು ಎಲ್ಲವನ್ನ ಎದುರಿಸಿ ತಮ್ಮ ನಿರೂಪಣೆ ವೃತ್ತಿ ಮೂಲಕ ಹೊಸ ಜೀವನ ಕಟ್ಟಿಕೊಂಡರು. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ ಸಮಯದಲ್ಲಿ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತದ ದಿನಗಳನ್ನ ನೆನಪು ಮಾಡಿ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಆ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಅಲ್ಲದೆ ನನಗೆ ಒಬ್ಬ ಅಣ್ಣ ಇರಬೇಕಿತ್ತು, ಶಿವಣ್ಣ ರೀತಿಯ ಅಣ್ಣ ನನಗೆ ಸಿಕ್ಕಿರೋದು ನನ್ನ ಇಡೀ ಜನ್ಮದ ಪುಣ್ಯ ಅಂತ ಕೂಡ ಹೇಳಿದ್ದಾರೆ ಆಂಕರ್ ಅನುಶ್ರೀರವರು. ಹೀಗೆ ಅನುಶ್ರೀರವರು ಭಾವುಕರಾಗಿ ಕಣ್ಣೀರು ಹಾಕಿರುವ ವಿಡಿಯೋ ವೈರಲ್ ಆಗುತ್ತಿದ್ದು, ಅಭಿಮಾನಿಗಳು ಕೂಡ ಈ ವಿಡಿಯೋ ನೋಡಿ ಭಾವುಕರಾಗಿದ್ದಾರೆ. ಅಲ್ಲದೆ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅನ್ನೋ ಧೈರ್ಯ ಕೂಡ ನೀಡ್ತಿದ್ದಾರೆ. ಒಟ್ಟಿನಲ್ಲಿ ಎಲ್ಲಾ ಕಷ್ಟಗಳನ್ನ ಎದುರಿಸಿ ನಿಂತು ಸಾಧನೆ ಮಾಡಿ ಇಂದು ಈ ಹಂತ ತಲುಪಿರುವ ಆಂಕರ್ ಅನುಶ್ರೀ ಯುವ ಪೀಳಿಗೆಗೆ ಮಾದರಿ ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಅಲ್ಲದೆ ಅನುಶ್ರೀರವರು ಕನ್ನಡದ ನಂಬರ್ ಒನ್ ಆಂಕರ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ, ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಸೇರಿದಂತೆ ಕನ್ನಡದ ದೊಡ್ಡ ದೊಡ್ಡ ರಿಯಾಲಿಟಿ ಶೋ ನಡೆಸಿಕೊಡೋದೇ ಆಂಕರ್ ಅನುಶ್ರೀ ಅವರು. ಕನ್ನಡದಲ್ಲಿ ನಂಬರ್ ಒನ್ ಆಂಕರ್ ಆಗಿರುವ ಆಂಕರ್ ಅನುಶ್ರೀ ಅವರಿಗೆ ಕೋಟಿ ಕೋಟಿ ಅಭಿಮಾನಿಗಳು ಇದ್ದಾರೆ. ಹೀಗಿದ್ದಾಗಲೇ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತ ನಡೆದಿದೆ. ಆಂಕರ್ ಅನುಶ್ರೀರವರು ವೇದಿಕೆ ಮೇಲೆ ಮಾತನಾಡುತ್ತಿದ್ರೆ ಜನ ಕಳೆದು ಹೋಗ್ತಾರೆ. ಆಂಕರ್ ಅನುಶ್ರೀ ಅವರಿಗೆ ಮೂವತ್ತಾರು ವರ್ಷ ವಯಸ್ಸು ಕಳೆದರೂ ಯಾಕೆ ಮದುವೆಯಾಗಿಲ್ಲ ಅನ್ನೋ ಪ್ರಶ್ನೆಯನ್ನ ಅಭಿಮಾನಿಗಳು ಕೇಳ್ತಾನೆ ಇದ್ರು. ಯಾಕಂದ್ರೆ ಕನ್ನಡ ನಾಡಿನ ಜನರು ಆಂಕರ್ ಅನುಶ್ರೀ ಅವರ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ ಹಾಗೂ ಗೌರವ ಇಟ್ಕೊಂಡಿದ್ದಾರೆ. ಕನ್ನಡಿಗರು ಆಂಕರ್ ಅನುಶ್ರೀ ಅವರ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ ಮತ್ತು ಗೌರವ ಇಟ್ಕೊಂಡು ಕಾರಣಕ್ಕೆ ಪದೇ ಪದೇ ಆಂಕರ್ ಅನುಶ್ರೀ ಅವರು ಮದುವೆಗಾಗಿ ಕಾಯುತ್ತಿದ್ದಾರೆ ಜನ. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಜನವರಿ ಇಪ್ಪತ್ತೈದರಂದು ಜನಿಸಿದ ಆಂಕರ್ ಅನುಶ್ರೀರವರು ಕಡು ಬಡ ಕುಟುಂಬದಿಂದ ಬೆಳೆದು ಬಂದು ಈಗ ದೊಡ್ಡ ಸಾಧನೆ ಮಾಡಿ ಮನೆ ಮನೆಗಳಲ್ಲಿ ಮಾತಾಗಿದ್ದಾರೆ. ಹೀಗಿದ್ದಾಗಲೇ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತ ನಡೆದಿದೆ. ಅರ್ಧಕ್ಕೆ ಬಿಟ್ಟು ಹೋದ ಅಪ್ಪ, ಕಷ್ಟದಲ್ಲಿ ಇದ್ದ ಅಮ್ಮ ಮತ್ತು ತಮ್ಮ, ಹೀಗೆ ಸಂಸಾರದ ಜವಾಬ್ದಾರಿ ಹೊತ್ತ ಆಂಕರ್ ಅನುಶ್ರೀರವರು ಎಲ್ಲವನ್ನ ಎದುರಿಸಿ ತಮ್ಮ ನಿರೂಪಣೆ ವೃತ್ತಿ ಮೂಲಕ ಹೊಸ ಜೀವನ ಕಟ್ಟಿಕೊಂಡರು. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ ಸಮಯದಲ್ಲಿ ಆಂಕರ್ ಅನುಶ್ರೀ ಬಾಳಲ್ಲಿ ಘೋರ ದುರಂತದ ದಿನಗಳನ್ನ ನೆನಪು ಮಾಡಿ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಆ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ.
ಅಲ್ಲದೆ ನನಗೆ ಒಬ್ಬ ಅಣ್ಣ ಇರಬೇಕಿತ್ತು, ಶಿವಣ್ಣ ರೀತಿಯ ಅಣ್ಣ ನನಗೆ ಸಿಕ್ಕಿರೋದು ನನ್ನ ಇಡೀ ಜನ್ಮದ ಪುಣ್ಯ ಅಂತ ಕೂಡ ಹೇಳಿದ್ದಾರೆ ಆಂಕರ್ ಅನುಶ್ರೀರವರು. ಹೀಗೆ ಅನುಶ್ರೀರವರು ಭಾವುಕರಾಗಿ ಕಣ್ಣೀರು ಹಾಕಿರುವ ವಿಡಿಯೋ ವೈರಲ್ ಆಗುತ್ತಿದ್ದು, ಅಭಿಮಾನಿಗಳು ಕೂಡ ಈ ವಿಡಿಯೋ ನೋಡಿ ಭಾವುಕರಾಗಿದ್ದಾರೆ. ಅಲ್ಲದೆ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅನ್ನೋ ಧೈರ್ಯ ಕೂಡ ನೀಡ್ತಿದ್ದಾರೆ. ಒಟ್ಟಿನಲ್ಲಿ ಎಲ್ಲಾ ಕಷ್ಟಗಳನ್ನ ಎದುರಿಸಿ ನಿಂತು ಸಾಧನೆ ಮಾಡಿ ಇಂದು ಈ ಹಂತ ತಲುಪಿರುವ ಆಂಕರ್ ಅನುಶ್ರೀ ಯುವ ಪೀಳಿಗೆಗೆ ಮಾದರಿ ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಅಲ್ಲದೆ ಅನುಶ್ರೀರವರು ಕನ್ನಡದ ನಂಬರ್ ಒನ್ ಆಂಕರ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ.